Welcome to Quiz Kannada channel. ಬನ್ನಿ, ಇವತ್ತಿನ ಪ್ರಶ್ನೆಗಳನ್ನು ನೋಡೋಣ. ಇವತ್ತಿನ ಟಾಪಿಕ್ ಪರಿಸರದ ಅಧ್ಯಯನದ ಮೇಲಿನ ಪ್ರಶ್ನೆಗಳು. ನಿಮ್ಮ ಉತ್ತರಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮೊದಲನೇ ಪ್ರಶ್ನೆ, Environment ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? A Greek, B French, C Portugal, D English. ಎರಡನೇ ಪ್ರಶ್ನೆ, ನೀಲಗಿರಿ ಮೀಸಲು ತಾಣವನ್ನು ಯಾವ ವರ್ಷ ಸ್ಥಾಪಿಸಲಾಯಿತು? ಎ ಸಾವಿರದ ಎಂಟುನೂರ ಎಂಬತ್ತಾರು, ಬಿ ಸಾವಿರದ ಎಂಟುನೂರ ಎಂಬತ್ತು, ಸಿ ಸಾವಿರದ ಒಂಬೈನೂರ ತೊಂಬತ್ತು, ಡಿ ಸಾವಿರದ ಒಂಬೈನೂರ ಎಂಬತ್ತಾರು. ಮೂರನೇ ಪ್ರಶ್ನೆ, ಅಂಶಿಯನ್ನು ರಾಷ್ಟ್ರೀಯ ಉದ್ಯಾನವನ ಎಂದು ಯಾವ ವರ್ಷ ಸೇರಿಸಲಾಯಿತು? ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ತೊಂಬತ್ತು, ಸಾವಿರದ ಒಂಬೈನೂರ ಎಂಬತ್ತೇಳು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ನಾಲ್ಕನೇ ಪ್ರಶ್ನೆ, ಉತ್ತಮ ಪರಿಸರದ ವಾತಾವರಣ ನಿರ್ಮಿಸುವುದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಇದು ಯಾವ ವಿಧಿಯ ಅಡಿಯಲ್ಲಿ ಬರುತ್ತದೆ? ಎ ನಲವತ್ತೆಂಟು ಸಬ್ಸೆಕ್ಷನ್ ಎ, ಬಿ ಐವತ್ತೊಂದು ಸಬ್ಸೆಕ್ಷನ್ ಬಿ, ಸಿ ಇಪ್ಪತ್ತೊಂದು, ಡಿ ಇಪ್ಪತ್ತೊಂದು ಸಬ್ಸೆಕ್ಷನ್ ಎ. ಕೊನೆಯ ಪ್ರಶ್ನೆ, ಗಂಗಾ ನದಿಯ ಡಾಲ್ಫಿನ್ ಯೋಜನೆ ಯಾವ ವರ್ಷ ಜಾರಿಗೆ ಬಂದಿತು? ಎ ಎರಡು ಸಾವಿರದ ಹತ್ತೊಂಬತ್ತು, ಬಿ ಎರಡು ಸಾವಿರದ ಇಪ್ಪತ್ತೆರಡು, ಸಿ ಎರಡು ಸಾವಿರದ ಆರು, ಡಿ ಸಾವಿರದ ಒಂಬೈನೂರ ತೊಂಬತ್ತೆರಡು. Thank you for watching.